ರಾಜ್ಯದಲ್ಲಿ ಅಧಿಕಾರಿಗಳಿಗೆ ರಕ್ಷಣೆ ಇಲ್ವಾ ಅನ್ನುವಂಥ ಪ್ರಶ್ನೆ ಮೂಡ್ತಿರುವಂಥದ್ದು. ಯಾಕಂದರೆ ಪಶುಸಂಗೋಪನಾ ಸಚಿವರಂಥ ವೆಂಕಟೇಶ್ ಅವರು ಎಂಜಿನಿಯರ್ ಅವರಿಗೆ ಬಳಸಿದ ಪದಗಳು ಏನೋ ದ್ವೇಷದ ರಾಜಕಾರಣ ಮಾಡ್ತೀನಿ ಅನ್ನುವಂಥ ಆರೋಪಣ ಪ್ರತಿಪಕ್ಷಗಳು, ವಿರೋಧ ಪಕ್ಷಗಳು ಮಾಡ್ತಾನೆ ಬಂದಿರ್ತವೆ. ಆದರೆ ಅಧಿಕಾರಿಗಳ ಮೇಲೆ ಅಧಿಕಾರಿಗಳಿಗೆ ರಕ್ಷಣೆ ಇಲ್ಲ, ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ ಅನ್ನುವಂಥದ್ದು ಕೂಡ ಇಲ್ಲಿ ಬಹಳ ಚರ್ಚೆ ಆಗ್ತಿರುವಂಥದ್ದು. ಆದರೆ ಈ ಒಂದು ಪಶುಸಂಗೋಪನಾ ಸಚಿವರು ಎಂಜಿನಿಯರ್ ಅವರಿಗೆ ಬಳಸಿದಂಥ ಅಶ್ಲೀಲ ಪದಗಳು, ಬೈದಿರುವಂಥ ಪದಗಳನ್ನು ಸಾಕಷ್ಟು ಈಗ ರಾಜ್ಯನ ಚರ್ಚೆಯನ್ನು ಮಾಡ್ತಿದ್ದಾರೆ. ಅದರ ಜೊತೆ ಜೊತೆಗೆ ಪಶುಸಂಗೋಪನಾ ಸಚಿವರು ಮೌನವಾಗಿರುವಂಥದ್ದು. ಆದರೆ ಅವರ ಒಂದು ಸ್ವಭಾವ ಯಾವ ರೀತಿ ಅಧಿಕಾರಿಗಳನ್ನ ತರಾಟೆ ತೆಗೆದುಕೊಳ್ಳೋದು, ಅದರ ಜೊತೆ ಜೊತೆಗೆ ಅಧಿಕಾರಿಗಳ ಮೇಲೆ ದೌರ್ಜನ್ಯ, ಅಧಿಕಾರಿಗಳ ಮೇಲೆ ಆಗ್ತಿರುವಂಥ ದಬ್ಬಾಳಿಕೆಗಳನ್ನು ಯಾರು ಕೇಳೋರೇ ಇಲ್ವಾ? ಒಂದು ಮಾತನ್ನ ಹೇಳ್ತಾರೆ, JDSನವರಾದರೆ ಯಾರಿಗೂ ಕೂಡ ಕಾಂಟ್ರಾಕ್ಟರನ್ನು ಕೊಡಬಾರ್ದ, ಟೆಂಡರನ್ನು ಕೊಡಬಾರ್ದ, JDSನವರ ನೀನು ಅನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಹೀಗಾದರೆ ನಾನು ಪಶುಸಂಗೋಪನಾ ಸಚಿವರ ಕಚೇರಿ ಮುಂದಿದ್ದೇನೆ, ಇಲ್ಲಿ ಕೆಲಸ ಮಾಡೋರು ಯಾರ್ಯಾರು? ಆದರೆ ಈ ಕಚೇರಿಯಲ್ಲಿ BJP ಕೇವಲ ಕಾಂಗ್ರೆಸ್ನವರಿಗೆ ಮಾತ್ರ ಕೆಲಸಗಳನ್ನ ಕೊಡ್ತಾರಾ? ರಾಜ್ಯದಲ್ಲಿ ಕಾಂಗ್ರೆಸ್ನವರಿಗೆ ಮಾತ್ರ ಟೆಂಡರ್ಗಳು ಸಿಗ್ತಾವ? ಹಾಗಾದರೆ ಪಶುಸಂಗೋಪನಾ ಸಚಿವರು ಬಳಸಿದಂಥ ಅಶ್ಲೀಲ ಪದಗಳು JDSನ ನಾಯಕರು ಈ ಒಂದು ಸಾಕಷ್ಟು ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಯಾಕಂತಂದರೆ ಅಧಿಕಾರಿಗಳು ಯಾವ ರೀತಿ ಕೆಲಸಗಳನ್ನ ಮಾಡಬೇಕು ಅವರು ಆ ಒಂದು ಕೆಲಸಗಳನ್ನ ಮಾಡ್ತಿರ್ತಾರೆ. ಆದರೆ ನೀನು JDSನವನ, ನೀನು JDSನವರಿಗೆ ಕೆಲಸವನ್ನು ಕೊಟ್ಟಿದ್ಯಾ, ಟೆಂಡರನ್ನು ಕೊಟ್ಟಿದ್ಯಾ ಅನ್ನೋ ಮಾತನ್ನು ಇಲ್ಲಿ ಹೇಳ್ತಾ ಇರುವಂಥದ್ದು. ಆಡಿಯೋದಲ್ಲಿ ಬಳಕೆ ಮಾಡಿರುವಂಥ ಅಶ್ಲೀಲ ಪದಗಳು ಕೂಡ ಸಾಕಷ್ಟು ವಿರೋಧ ಪಕ್ಷದ ನಾಯಕರು ಕೂಡ ಕಣ್ಗಣಾಗುತ್ತೆ, ಸಾರ್ವಜನಿಕರಿಗೆ ಆಕ್ರೋಶಕ್ಕೂ ಕೂಡ ಕಾರಣವಾಗುವಂಥದ್ದು. ಇಲಾಖೆಯಲ್ಲಿರುವಂಥ ಕೆಲಸಗಳನ್ನ ಪಡೆಯೋದಕ್ಕೆ ಕೇವಲ ಕಾಂಗ್ರೆಸ್ನವರಿಗೆ ಮಾತ್ರ ಅವಕಾಶ ಇದೆಯಾ? ರಾಜ್ಯ ಸರ್ಕಾರದಲ್ಲಿ ಯಾವ ರೀತಿಯ ಒಂದು ಟೆಂಡರ್ಗಳು ಪ್ರಕ್ರಿಯೆ ಆಗ್ತಾ ಇದೆ, ರಾಜ್ಯದಲ್ಲಿ ಕಾಂಗ್ರೆಸ್ ಯಾವ ರೀತಿ ಕೆಲಸಗಳನ್ನ ಮಾಡಿಸ್ತಾ ಇದೆ? ಹಾಗಾದರೆ ಟೆಂಡರ್ ಹಾಕುವವರು ಕೇವಲ ಕಾಂಗ್ರೆಸ್ನವರು ಅಷ್ಟೇ ಹಾಕಬೇಕಾ? JDS BJPಯವರಿಗೆ ಟೆಂಡರನ್ನು ಕೊಡೋದಿಲ್ವಾ? ಸಚಿವರು ಆ ಬಳಸಿರುವಂಥ ಪದದಲ್ಲಿ, ಆಡಿಯೋದಲ್ಲಿರುವಂಥ ಪದಗಳು ಹೀನಾಯವಾಗಿರುವಂಥದ್ದು. ಅಧಿಕಾರಿಗಳನ್ನ ಒಂದು ತರಾಟೆಗೆ ತೆಗೆದುಕೊಳ್ಳುವ ನಿಟ್ಟಿನಲ್ಲಿ BJP, JDS, Congress ಅನ್ನುವ ನಿಟ್ಟಿನಲ್ಲಿ ತಾರತಮ್ಯವನ್ನು ಮಾಡ್ತಿದ್ದಾರೆ. ಈ ಒಂದು ತಾರತಮ್ಯವನ್ನು ಪ್ರಶ್ನೆ ಮಾಡೋದು ಮಾಧ್ಯಮವಾಗಿ ನಮ್ಮ ಕೆಲಸ. ಹೀಗಾಗಿ ನಾವು Guarantee News ಇದನ್ನು ಎತ್ತಿ ಹಿಡಿತಾ ಇದ್ದೀವಿ. ಪಶುಸಂಗೋಪನಾ ಸಚಿವರು ಕ್ಷಮೆಯನ್ನು ಕೇಳಬೇಕು, ರಾಜ್ಯದ ಜನರಿಗೆ ಕ್ಷಮೆಯನ್ನು ಕೇಳಬೇಕು. JDSನವರಿಗೆ ಮಾತ್ರ ನಾವು ಕೊಡ್ತೀವಿ ಅನ್ನುವಂಥ ಅಂದರೆ ಎಲ್ಲರಿಗೂ ಕೂಡ ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋದನ್ನ ಇವರು ಸೂಚನೆ ಕೊಡ್ತಾರಾ? ಸಚಿವರಾಗಿ ತಮ್ಮ ಜವಾಬ್ದಾರಿ ಏನು? ಎಲ್ಲರಿಗೂ ಕೂಡ ಜನ, ಬಡ ರಾಜ್ಯದಲ್ಲಿರುವಂಥ ಜನರನ್ನು ಸುಧಾರಣೆ ಮಾಡುವಂಥ ಕೆಲಸವನ್ನು ಮಾಡಬೇಕು. ಆದರೆ ಇವರು ಮಾಡಿರುವಂಥದ್ದು ಅಧಿಕಾರಿಗೆ ತರಾಟೆಗೆ ತೆಗೆದುಕೊಳ್ಳೋ ನಿಟ್ಟಿನಲ್ಲಿ ಅವಾಚ್ಯ ಪದಗಳಿಂದ ನಿಂದನೆ ಮಾಡಿರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಒಂದು ಕಡೆ. ಆದರೆ JDSನವರಿಗೆ ಟೆಂಡರ್ ಕೊಡ್ತೀಯಾ ಅನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಹಾಗಾದರೆ ರಾಜ್ಯದಲ್ಲಿ ಕಾಂಗ್ರೆಸ್ನವರಿಗೆ ಮಾತ್ರ ಟೆಂಡರ್ಗಳು ಕೊಡಬೇಕಾ? ಕಾಂಗ್ರೆಸ್ನವರು ಮಾತ್ರ ಎಲ್ಲ ಯೋಜನೆಗಳ ಲಾಭಗಳನ್ನ ತೆಗೆದುಕೊಳ್ಬೇಕಾ? ಹಾಗಾದರೆ ಇವರು ಅಧಿಕಾರಕ್ಕೆ ಬಂದಿರೋದು ಯಾಕೆ? ಸಚಿವರಾಗಿ ಕೆಲಸ ಮಾಡ್ತಿರೋದು ಇಡೀ ರಾಜ್ಯಕ್ಕೆ ಹೊರತು ಕೇವಲ ಪಿರಿಯಾಪಟ್ಟಣಕ್ಕೆ ಮಾತ್ರ ಅಲ್ಲ, ಅದರ ಜೊತೆ ಜೊತೆಗೆ ಪಿರಿಯಾಪಟ್ಟಣದ ಕಾಂಗ್ರೆಸ್ ನಾಯಕರಿಗೆ ಮಾತ್ರವಲ್ಲ, JDS, Congress, BJP ಮೂರು ಪಕ್ಷಗಳು ಕೂಡ ರಾಜ್ಯದ ಅಭಿವೃದ್ಧಿ ಕೆಲಸವನ್ನು ಮಾಡಬೇಕು. ಆದರೆ ಇಲ್ಲಿ ಈ ಒಂದು ಸಚಿವರ ಹೇಳಿಕೆಯನ್ನು ನೋಡಿದರೆ ಕೇವಲ ಇದು ಕಾಂಗ್ರೆಸ್ ಅವರಿಗೆ ಮಾತ್ರ ಸೀಮಿತ ಆಗಿದೆಯಾ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಮೂಡುವಂಥದ್ದು. ಇದನ್ನು ನಾವು ಇಲ್ಲಿಗೆ ಬಿಡಲ್ಲ, ಮುಂದೆ ಕೂಡ ತೆಗೆದುಕೊಂಡು ಹೋಗ್ತೀವಿ. ಪಶುಸಂಗೋಪನಾ ಸಚಿವರು ಕ್ಷಮೆಯನ್ನು ಕೇಳಬೇಕಾಗತ್ತೆ. ಯಾಕಂದರೆ ಅಧಿಕಾರಿಗೆ ಅಶ್ಲೀಲವಾಗಿ ಪದಗಳನ್ನು ಬಳಕೆ ಮಾಡೋದ್ರ ಜೊತೆಗೆ JDS ನಾಯಕರು ಕೂಡ ನಿಂದನೆ ಮಾಡಿರೋದು, ಪಕ್ಷ ಕಚೇರಿಗೆ ಬಾ ನಿನ್ನ ನೋಡ್ಕೋತೀನಿ ಅನ್ನುವ ನಿಟ್ಟಿನಲ್ಲಿ ಮಾತಾಡ್ತಾರೆ. ಅಂದರೆ ಇದು ಯಾವ ರೀತಿಯ ಸರ್ಕಾರ, ಇಲ್ಲಿ ಅಧಿಕಾರಿಗಳು ಸಚಿವರು ಯಾವ ರೀತಿ ಕೆಲಸವನ್ನು ಮಾಡ್ತಿದ್ದಾರೆ, ಇದು ದಬ್ಬಾಳಿಕೆನ. ಮೊದಲೇ ರಾಜ್ಯದಲ್ಲಿ ಅಧಿಕಾರಿಗಳ ಆತ್ಮಹತ್ಯೆ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದ್ದಾವೆ. ಆದರೆ ಇವತ್ತು ಇಂತಹ ಸಚಿವರ ನಡೆಯಿಂದ ಮತ್ತಷ್ಟು ಅಧಿಕಾರಿಗಳ ಧೈರ್ಯ ಕುಂಗುವಂಥದ್ದು, ಆತಂಕ ಹೆಚ್ಚಾಗುವಂಥದ್ದು. ಹೀಗಾಗಿ ಈ ಒಂದು ಸಚಿವರ ಮೇಲೆ ಕ್ರಮವನ್ನು ಯಾವ ರೀತಿ ಸರ್ಕಾರ ತೆಗೆದುಕೊಳ್ತಾರೆ ಅನ್ನೋದು ಕೂಡ ನಾವು ಕಾದು ನೋಡಬೇಕಾಗುತ್ತೆ. ಕ್ಯಾಮರಾ ಪರ್ಸನ್ ಧನುಷ್ ಜೊತೆ Durgesh Naik, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.